ಹಾಯ್ ಹಲೋ ನಮಸ್ಕಾರ ಎಲ್ಲರಿಗೂ. ಯಾರೆಲ್ಲ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದೇನೆ ನೋಡ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ. ಹಾಗೆ ಪಕ್ಕದಲ್ಲೇ ಕಾಣುವಂಥ ಬೆಲ್ ಐಕಾನನ್ನು ಪ್ರೆಸ್ ಮಾಡಿ, ನಾನು ಹಾಕುವಂಥ ಹೊಸ ವೀಡಿಯೋಸ್ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ನಾವಿಲ್ಲಿ ಯಾವುದೇ ಮೊಳೆ ಹೊಡಿದೇನೆ ಈ ಥರ ಮಜ್ಜಿಗೆ ಮತನನ ಈ ಥರ ಇಟ್ಟಿದ್ದೀವಿ. ಗೋಡೆಗೆಲ್ಲರೂ ಫಿಕ್ಸ್ ಮಾಡ್ಬೋದಿತ್ತು, ಬಟ್ ಅದಕ್ಕೆ ಗೋಡೆಗೆ ಅಷ್ಟೊಂದು ಮೊಳೆ ಎಲ್ಲ ಅಷ್ಟೊಂದು ನೀಟಾಗಿ ಹೋಗೋದಿಲ್ಲ. ಹಾಗಾಗಿ ಹಸ್ಬೆಂಡ್ ಒಂದು ತಲೆ ಓಡಿಸಿ ಈ ಥರ ಎಲ್ಲ ಮಾಡಿ ಸೊ ಫಿಕ್ಸ್ ಮಾಡಿದ್ದಾರೆ ಇದನ್ನು. ಯಾವುದೇ ರೀತಿ ತೊಂದರೆ ಆಗೋದಿಲ್ಲ, ಮಜ್ಜಿಗೆ ಕಡಿಯುವಾಗ ತುಂಬ ಈಸಿ ಆಗುತ್ತೆ. ಮತ್ತು ನಾನು ಅಷ್ಟೇ ಕಡಿದ ಮೇಲೆ ಈಸಿಯಾಗಿ ತೆಗೆದ್ಬಿಡ್ಬೋದು. ತೆಗೆದು ತೊಳೆದು ಪುನಃ ಅದನ್ನು ರಿವರ್ಸಲ್ಲಿ ಇಟ್ಟರೆ ಆಚೀಚೆ ಆಗೋದಿಲ್ಲ, ಬೇಕು ಅಂದಾಗ ಗಡಿಬಿಡಿ ಆಗೋದಿಲ್ಲ. ಸೊ ಹಾಗಾಗಿ ನಾನಿಲ್ಲಿ ಮಕ್ಕಳಿಗೆ ನೀವೇ ಕಡಿತೀರಾ ಅಂತ ಕೇಳಿದೆ. ಸೊ ಹಾಗಾಗಿ ನಾವೇ ಕಡಿತೀವಿ ಅಂತ ಹೇಳಿದರು. ನಾನಲ್ಲಿ ನೈಟಿಗೆ ಪುದೀನ ರೈಸ್ ಮಾಡೋಣ ಅಂತ ಪ್ರಿಪೇರ್ ಮಾಡ್ತಾ ಇದ್ದೆ. ಫಸ್ಟಿಗೆ ನಾನು ಅವ್ರಿಗೆ ಆ ಮೊಸರನ್ನ ಸ್ವಲ್ಪ ಕರಗಿಸಿ ಕೊಟ್ಟೆ. ಹಾಗೆ ಇಬ್ಬರು ನಾನು ಪಲಾವ್ ಮಾಡೋ ಅಷ್ಟೊತ್ತಿಗೆ ಅವರೇ ಮಜ್ಜಿಗೆ ಕಡಿದು ಅವರೇ ಬೆಣ್ಣೆ ತೆಗೆದ್ರು. ಇತ್ತೀಚೆಗೆಲ್ಲ ಸ್ಕೂಲಲ್ಲಿ ಹೇಳ್ಕೊಡ್ತಾ ಇದ್ದಾರೆ, ಯಾಕಂತಂದರೆ ಮಕ್ಕಳಿಗೆ ಈ ಒಂದು ಮತನದ ಒಂದು ಇದನ್ನೇ ಇಲ್ಲ ಅಂತ ಹೇಳೋ ಕಾರಣ ಪರಿಚಯನೇ ಇಲ್ಲದ ಥರ ಆಗೋಗ್ಬಿಟ್ಟಿದೆ ಈಗಿನ ಕಾಲದಲ್ಲಿ ಅನ್ನೋ ಒಂದು ಇದಕ್ಕೆ. ಸೊ ಸ್ಕೂಲಲ್ಲಿ ಹೇಳ್ಕೊಡ್ತಾ ಇರ್ತಾರೆ. ಆದಷ್ಟು ಮನೇಲಿ ಈ ಥರದೊಂದು ಇದ್ದರೆ ತೋರಿಸ್ಲಿಕ್ಕಾದ್ರು ಹೆಲ್ಪ್ ಆಗುತ್ತೆ. ಸೊ ಹಾಗಾಗಿ ಇದೊಂದು ಇಟ್ಕೊಂಡಿರಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಹಾಗೆ ಮಕ್ಕಳು ಮಜ್ಜಿಗೆ ಮಾಡಿ ಸೊ ಬೆಣ್ಣೆನೂ ತೆಗೆದ್ರು. ಮತ್ತು ಇದರಲ್ಲಿರೋ ಟೇಸ್ಟು ಅಷ್ಟೇ ತುಂಬ ಚೆನ್ನಾಗಿ ಬರುತ್ತೆ. ಈ ಕರೆಂಟ್ ಮಷಿನಲ್ಲಿ ನಾವು ಮಜ್ಜಿಗೆ ಕಡಿತೇವಲ್ಲ, ಸೊ ಅದರಲ್ಲಿ ಒಂಥರ ಸುಟ್ಟೋಗಿರೋ ಸ್ಮೆಲ್ ಬರ್ತಾ ಇರುತ್ತೆ ಬಿಸಿ ಬಿಸಿ ಇರುವಾಗ. ಅಷ್ಟೊಂದು ಒಳ್ಳೇದಲ್ಲ ಅಂತ ಅನಿಸುತ್ತೆ ನನಗೆ ಇದು. ಮತ್ತು ಟೇಸ್ಟ್ ಮಾತ್ರ ಸೂಪರಾಗಿರುತ್ತೆ. ಈ ಬೆಣ್ಣೆನೂ ಅಷ್ಟೇ, ಮಜ್ಜಿಗೆನೂ ಅಷ್ಟೇ. ಹೋದ ವರ್ಷ ನಾನು ಸಂಕ್ರಮಣ ಯಾವ ಥರ ಮಾಡಿದ್ದೆ ಅಂತ ತೋರಿಸಿದ್ದೆ. ಬಟ್ ಈ ಸತಿ ನನಗೆ ಮಾಡೋಕ್ಕೆ ಅಷ್ಟೊಂದು ಸ್ವಲ್ಪ ಏನೋ ಹೆಲ್ತ್ ಪ್ರಾಬ್ಲಮ್ಮು ಅಂತ ಗೊತ್ತಿಲ್ಲ, ಬಟ್ ಯಾಕೋ ಮಾಡುವಷ್ಟು ಮೂಡಿರಲಿಲ್ಲ ನನಗೆ. ಹಾಗಾಗಿ ನಾವೇನು ಮಾಡ್ತೇವೆ ಅಂದರೆ ಸಂಕ್ರಮಣ ಟೈಮಲ್ಲಿ ಎಳ್ಳು ಬೆಲ್ಲ ಫಸ್ಟ್ ಎಣ್ಣೆ ಹಚ್ಕೊಂಡು ಹಾಗೆ ಎಳ್ಳು ಬೆಲ್ಲ ಹಚ್ಚಿ ಮೈಗೆ ಸ್ನಾನ ಮಾಡ್ತೀವಿ. ಬಟ್ ಈ ಸತಿ ನನಗೇನು ಅಂತಂದರೆ ಮಕ್ಳಿಗಿಬ್ಬರಿಗೂ ಕೋಲ್ಡಾಗಿ ಹುಷಾರಿರಲಿಲ್ಲ ಅಂತ ಹೇಳಿ ಸೊ ತಲೆಗೆ ಎಣ್ಣೆ ಮಾತ್ರ ಹಾಕಿದ್ದೆ. ಎಣ್ಣೆ ಸ್ನಾನ ಮತ್ತು ಇದೆಲ್ಲ ಮಾಡ್ಸೋಕ್ಕೆ ಹೋಗಲಿಲ್ಲ ನಾನು. ಪರ್ಟಿಕ್ಯುಲರ್ ಆಗಿ ಇಂಥ ದಿನಕ್ಕೆ ಅಂತ ಮಾಡಿದರೆ ಏನೋ ಆ ಒಂದು ಹಬ್ಬದ ಒಂದು ವಾತಾವರಣ ಚೆನ್ನಾಗಿರುತ್ತೆ. ಸೊ ಹಾಗಾಗಿ ಬಟ್ ಈ ಸತಿ ನನಗೆ ಮಾಡೋಕ್ಕಾಗಲಿಲ್ಲ, ಸ್ವಲ್ಪ ಬೇಜಾರಾಯ್ತು ಅಷ್ಟೇ. ಕಾಂಪೋಸ್ಟ್ ಮಾಡೋಕ್ಕೆ ಅಂತ ಇಟ್ಟಿದ್ನಲ್ಲ, ಸೊ ಅದು ಇಷ್ಟೊಂದು ಕೆಳಗಡೆ ಇದು ಬಂದಿದೆ. ಬಟ್ ಅದನ್ನು ನಾವು ತೆಗಿದೇನೆ ಅದನ್ನು ಸ್ವಲ್ಪ ನೀರು ಹಾಕಿ, ಈ ಒಂದು ಒಂದು ಗ್ಲಾಸ್ನಷ್ಟು ಬಂದಿರುತ್ತಲ್ಲ, ಸೊ ಅದಕ್ಕೆ ಒಂದು ನಾಲ್ಕು ಚೊಂಬಿನಷ್ಟು ನೀರು ಹಾಕಿ ಸೊ ಅದನ್ನು ಗಿಡಗಳಿಗೆಲ್ಲ ಹಾಕಿದರೆ ಚೆನ್ನಾಗಿ ಬರುತ್ತೆ ಅಂತ ಹೇಳ್ತಾರೆ. ಸೊ ಅದನ್ನು ಕೂಡ ನಾನು ಮಾಡ್ತಾಯಿದ್ದೀನಿ. ಹಾಗೆ ಅದನ್ನು ಒಂದು ತ್ರೀ ಮಂತ್ಸ್ವರೆಗೂ ನಾವು ಹಾಗೆ ಇಟ್ಟರೆ ಕಾಂಪೋಸ್ಟ್ ಚೆನ್ನಾಗಿ ಬರುತ್ತಂತೆ. ಸೊ ಅದನ್ನು ಒಂದು ಸತಿ ನಾವು ಮೇಲೆ ಕೆಳಗೆ ಮಾಡಬೇಕಷ್ಟೆ. ಹಾಗೆ ನಾನಿಲ್ಲಿ ಒಂದು ವರ್ಷ ಆಯಿತು ಅನಿಸುತ್ತೆ ಈ ಸೇವಂತಿಗೆ ಗಿಡಕ್ಕೆ. ಸೊ ಇದನ್ನು ತೊಗೊಂಬಂದು ತುಂಬ ಕಾಳಜಿಯಿಂದ ಆರೈಕೆ ಮಾಡ್ತಾಯಿದ್ದೀನಿ. ಇದರಲ್ಲಿ ಹೂ ಬರೋದನ್ನೇ ಕಾಯ್ತಾ ಇದ್ದೀನಿ. ಬಟ್ ಈ ಸತಿ ಏನೋ ಬಿಡುತ್ತೆ ಅನಿಸುತ್ತೆ, ಒಂದು ಮೂರ್ನಾಲ್ಕು ಮೊಗ್ಗೆಲ್ಲ ಬಂದಿದೆ ಆಲ್ರೆಡಿ. ಹಾಗೆ ನಾನಿಲ್ಲಿ ಇವತ್ತು Dakshina Kannada ಸೈಡ್ ಏನು ಸೆಕೆಗರದ್ದು ಅಂತ ಮಾಡ್ತಾರಲ್ಲ, ಸೊ ಅದನ್ನು ನಾನು ಹೇಗೆ ಮಾಡ್ತಾರೆ ಅಂತ ತೋರಿಸ್ತೀನಿ. ನಂಗೆ ಇದನ್ನ ಏನು ಅಂತ ಕರಿಬೇಕು ಅಂತಂದರೆ ನನಗೆ ಗೊತ್ತಿಲ್ಲದೆ ಇರೋರೆಲ್ಲ ಏನಂತ ಹೇಳ್ಬೋದು ಅಂತಂದರೆ ಲೇಜಿ ಇಡ್ಲಿ ಅಂತಲೇ ಹೇಳ್ಬೋದು. ಸೊ ಅದೇ ಥರನೇ ಇದೆ ಇದು, ಬಟ್ ಟೇಸ್ಟ್ ಮಾತ್ರ ಚೆನ್ನಾಗಿರುತ್ತೆ. ಹಾಗೆ ಮಾಡೋದು ಕೂಡ ತುಂಬ ಸುಲಭ. ನಾನಿಲ್ಲಿ ಆಲ್ರೆಡಿ ಇಡ್ಲಿ ಹಿಟ್ಟನ್ನು ಕಡ್ದಿಟ್ಟಿದ್ದೆ ನಿನ್ನೆ ನೈಟೆ. ಹಾಗೆ ಒಂದು ದೊಡ್ಡ ಬಾಳೆಲೆ ಬೇಕಾಗುತ್ತೆ ಇದಕ್ಕೆ, ಜಾಸ್ತಿ ಏನು ಇಡ್ಲಿ ಪಾತ್ರೆ ಬೇಕಾಗೋದಿಲ್ಲ. ಒಂದು ಪಾತ್ರದಲ್ಲೇ ನಾವು ಈ ಥರ ಬಾಳೆಲೆನ ಇಟ್ಟರೆ ಚೆಲ್ಲದೆ ಇರೋ ಥರ, ಸೊ ಫ್ಲೇವರು ಚೆನ್ನಾಗಿರುತ್ತೆ. ಹಾಗಾಗಿ ನಾನು ಈ ದೊಡ್ಡ ಬಾಳೆಲೆನ ತೊಗೊಂಬರೋಣ ಅಂತ ಹೋಗಿದ್ದೆ. ಅವತ್ತು ಮಕ್ಕಳಿಗೂ ಕೂಡ ರಜೆ ಇತ್ತು, ಸಂಕ್ರಮಣ ಆದ್ದರಿಂದ ಇಡ್ಲಿನ ಮಾಡಿಬಿಡೋಣ ಅಂತ ಹೇಳಿ ಸೊ ಇಡ್ಲಿ ಹಿಟ್ಟು ಹಾಕಿಟ್ಟಿದ್ದೆ. ಇಲ್ಲಿ Dakshina Kannada ಸೈಡ್ ಏನಾಗುತ್ತೆ ಅಂದರೆ ಹೆಚ್ಚಾಗಿ ಮಧ್ಯಾಹ್ನದ ಒಂದು ಇದಕ್ಕೆ ರೆಸಿಪೀಸ್ಗೆ ಏನು ಅಷ್ಟೊಂದು ಇಂಪಾರ್ಟೆನ್ಸ್ ಅಂತ ನನಗೇನು ಅನಿಸೋದಿಲ್ಲ. ಬೆಳಗಿನ ಟಿಫನ್ನೇ ಒಂಥರ ಏನೋ ಕೊಟ್ಟಿಗೆ ಮಾಡಬೇಕು, ಇಡ್ಲಿ ಮಾಡಬೇಕು, ತೆಳ್ಳವು ಮಾಡಬೇಕು ಅನ್ನೋದ್ರಲ್ಲೇ ಇರ್ತಾರೆ. ಸೊ ನನಗೆ ಗೊತ್ತು ಗೊತ್ತಿಲ್ಲದೇನೆ ನಾನು ಇಡ್ಲಿಗೆ ಆಲ್ರೆಡಿ ಕಲಸಿಟ್ಬಿಟ್ಟಿದ್ದೆ. ಸೊ ಹಾಗಾಗಿ ಮತ್ತೇನಂತ ಅಂದರೆ ಇಡ್ಲಿನ ಸ್ವಲ್ಪ ಹೆಚ್ಚು ಕಮ್ಮಿ ಆಯಿತು. ಅಕ್ಕಿ ಹಾಕೋದೇ ಸ್ವಲ್ಪ ಲೇಟಾಗಿ ಹಾಕಿಬಿಟ್ಟಿದ್ದೆ, ಕಡಿಯೋದು ಬೇಗ ಕಡಿದೆ. ಸೊ ಹಾಗಾಗಿ ಹಿಟ್ಟು ಉಬ್ಬಿರಲಿಲ್ಲ. ನಾವು ಏನಾದರೂ ಈ ಥರ ಹುಳಿ ಬರಬೇಕು ಹಿಟ್ಟು ಅಂತ ಅಂದರೆ ಆದಷ್ಟು ಬೆಳಗ್ಗೆನೇ ನೆನೆ ಹಾಕಿ ಸಾಯಂಕಾಲ ಒಂದು ಐದಾರು ಗಂಟೆ ಅಷ್ಟೊತ್ತಿಗೆ ಕಡಿದ್ರೆ ಯಾವ ಹಿಟ್ಟಿಗೂ ಯಾವುದೇ ಒಂದು ಮೆಥಡನ್ನು ಯೂಸ್ ಮಾಡಬೇಕು ಅಂತ ಇಲ್ಲ, ತುಂಬ ಚೆನ್ನಾಗಿ ಬರುತ್ತೆ. ನಾನು ಇದಕ್ಕೆ ಜಸ್ಟ್ ಒಂದು ಅವಲಕ್ಕಿ ಮಾತ್ರ ಕಡ್ದು ಹಾಕಿದ್ದೆ. ಹಾಗೆ ನಾನಿಲ್ಲಿ ಜಾಸ್ತಿ ಸೋಡಾ ಆಗಲಿ ಏನೋ ಆಗಲಿ ಯೂಸ್ ಮಾಡೋಕ್ಕೆ ಹೋಗೋದಿಲ್ಲ. ಆದರೆ ಈ ಸತಿ ಸ್ವಲ್ಪ ಹಾಕಿದೆ, ಯಾಕಂತಂದರೆ ಇಲ್ಲ ಗಟ್ಟಿ ಬರುತ್ತೆ ಅಂತೇಳಿ ಹಿಟ್ಟು ಉಬ್ಬಿರಲಿಲ್ಲ ಅಷ್ಟೊಂದಾಗಿ. ಸೊ ಹಾಗಾಗಿ ಸ್ವಲ್ಪ ಒಂದು ಅರ್ಧ ಸ್ಪೂನ್ನಷ್ಟು ಸೋಡಾ ಹುಡಿನ ಹಾಕಿದ್ದೆ. ಹಾಗೆ ನಾನಿಲ್ಲಿ ಬಾಳೆಲೆನ ಈ ಥರ ಫಸ್ಟಿಗೆ ಬಿಸಿ ಮಾಡ್ಕೋತಾ ಇದ್ದೀನಿ. ಯಾಕಂತಂದರೆ ಡೈರೆಕ್ಟಾಗಿ ನಾವು ಬಾಳೆಲೆನ ಅದರೊಳಗೆ ಇಡೋಕ್ಕೆ ಹೋದರೆ ಹರ್ಕೊಂಡ್ಬಿಡುತ್ತೆ. ಸೊ ಹಾಗಾಗಿ ಈ ಥರ ಮಾಡಿದರೆ ಸ್ವಲ್ಪ ಮೆತ್ತಗೆ ಮೆಲ್ಟ್ ಆಗೋ ಥರ ಆಗುತ್ತೆ. ನಾವು ಯಾವ ಥರ ಬಾಳೆಲೆನ ಮಡ್ಚ್ಕೊಂಡ್ರು ಸೊ ಹರಿಯೋದಿಲ್ಲ. ಸೊ ಹಾಗಾಗಿ ನಾನಿಲ್ಲಿ ಸ್ವಲ್ಪ ಬಿಸಿ ಮಾಡ್ಕೊತಾ ಇದ್ದೀನಿ. ಮಗಳಿಗೆ ಇಡ್ಲಿ ಅಂದರೆ ಆಯಿತು, ಇಡ್ಲಿ ಮಾಡ್ತಿದ್ದೀನಿ ಅಂದರೆ ಹಿಂದೆ ಮುಂದೆ ಬಿಡೋದೇ ಇಲ್ಲ. ಸೊ ಓಡಾಡ್ತಾ ಇರ್ತಾಳೆ, ನನಗೆ ಬೇಗ ಇಡ್ಲಿ ಮಾಡಿಕೊಡು ಅಂತ ಹೇಳಿ. ನೋಡ್ತಾ ಇರ್ಬೋದು ಇಲ್ಲಿ ಜಸ್ಟ್ ನಾನು ಬಾಳೆಲೆ ಮತ್ತು ಇದೊಂದು ಪಾತ್ರ ಮಾತ್ರ ಫಸ್ಟಿಗೆ ನೀರನ್ನು ಕಾಯಕ್ಕಿಟ್ಕೊಂಡಿದ್ದೀನಿ. ಕಾದಾದಮೇಲೆ ಅದರೊಳಗಡೆ ಬಾಳೆಲೆನ ಇಟ್ಟರೆ ಆಯಿತು.
ಈ ಥರ ಬಾಳೆಲೆ ನಾನು ಹೀಗೆ ಇಟ್ಟರೆ, ನಾವು ಬಿಸಿ ಮಾಡ್ದೇ ಇಟ್ಬಿಟ್ರೆ ಏನಾಗುತ್ತೆ, ಬಾಳೆಲೆ ಹರಿದೋಗುತ್ತೆ. ಸೊ ಹಾಗಾಗಿ ಈ ಥರ ಎಲ್ಲ ನಾವು ಫೋಲ್ಡ್ ಮಾಡ್ಕೋಬೇಕು ಅಂತ ಅಂದರೆ ಬಾಳೆಲೆನ ಸ್ವಲ್ಪ ಬಿಸಿ ಮಾಡಿಕೊಂಡ್ರೆ ಈ ಥರ ಈಸಿ ಆಗುತ್ತೆ ಮಡ್ಚೋಕ್ಕೆಲ್ಲ. ಹಾಗಾಗಿ ನಾನಿಲ್ಲಿ ಬಾಳೆಲೆನ ಕೆಳಗಡೆ ಒಂದು ಮೇಲ್ಗಡೆ ಒಂದು ಫಿಕ್ಸ್ ಮಾಡಿದ್ದೀನಿ. ಅಂದರೆ ಹಿಟ್ಟು ಒಂದು ವೇಳೆ ಮೇಲ್ಗಡೆಯಿಂದ ಕೆಳಗಡೆ ಹೋದ್ರೂ ಕೆಳಗಡೆಯಿಂದ ಇಳಿಬಾರ್ದು ಅಂತ ಹೇಳಿ ಅಷ್ಟೇ ಎರಡು ಬಾಳೆಲೆನ ಹಾಕಿದ್ದೀನಿ. ಕಟ್ ಕಟ್ ಮಾಡಿ ಬಾಳೆಲೆ ಹಾಕಿದರೆ ಹಿಟ್ಟೆಲ್ಲ ಸೋರಿ ಕೆಳಗಡೆ ಹೋಗ್ಬಿಡುತ್ತೆ. ಸೊ ಹಾಗಾಗಿ ಆದಷ್ಟು ದೊಡ್ಡ ಬಾಳೆಲೆ ತೊಗೊಂಡ್ರೆ ಒಳ್ಳೆಯದು. ಹಾಗೆ ನಾನಿಲ್ಲಿ ಒಂದೇ ಲೆವೆಲಲ್ಲಿ ಪಾತ್ರೆ ಇಟ್ಕೋತಾ ಇದ್ದೀನಿ, ಯಾಕಂತಂದರೆ ಆಚೆ ಈಚೆ ಆದರೆ ಒಂದೇ ಸೈಡಲ್ಲಿ ಬಂದುಬಿಡುತ್ತೆ ಹಿಟ್ಟು ಅಂತ ಹೇಳಿ. ನಾನಿಲ್ಲಿ ಸ್ವಲ್ಪ ಇಡ್ಲಿ ಎಲ್ಲ ಮಾಡುವಾಗ ಒಂದು ಎರಡು ದಿನಕ್ಕಾಗುವಷ್ಟು ಮಾಡಿಬಿಟ್ಟಿರ್ತೀನಿ. ಮಕ್ಕಳಿಗೆ ತುಂಬ ಇಷ್ಟ ಅಲ್ಲ, ಸೊ ಹಾಗಾಗಿ ಸ್ವಲ್ಪ ಜಾಸ್ತಿನೇ ಮಾಡಿರ್ತೀನಿ ಎರಡು ದಿನಕ್ಕಾಗುವಷ್ಟು. ಇದನ್ನು ಇಡ್ಲಿ ಏನಂದರೆ ರಂಪ ರಾಮಾಯಣ ಆಗುತ್ತೆ ಅಂತ ಹೇಳ್ತಾರೆ, ಬಟ್ ಈ ಬೌಲಲ್ಲಿ ಬಟ್ಲಲ್ಲೆಲ್ಲ ಮಾಡಿದ್ರೆ ಸ್ವಲ್ಪ ರಂಪನೇ. ಸೊ ಹಾಗಾಗಿ ಈ ಥರ ಮಾಡಿದ್ರೆ ತುಂಬ ಈಸಿ ಆಗುತ್ತೆ. ಸೊ ಲೇಜಿ ಇಡ್ಲಿನೂ ಆಗುತ್ತೆ. ಏನಂತಂದರೆ ಮಾಡೋರಿಗೆ ತುಂಬ ಕಷ್ಟ ಅನ್ನೋರಿಗೆ ಇದೊಂದು ತುಂಬ ಈಸಿ ಕೂಡ. ಸೊ ಹಾಗಾಗಿ ನನಗೆ ಇಡ್ಲಿ ಮಾಡೋಕ್ಕೆ ಇಟ್ಟಾಯಿತು. ನಾನಿಲ್ಲಿ ಸಾಂಬಾರಿಗೆ ಕಡಲೆಬೇಳೆ, ಸ್ವಲ್ಪ ಮೆಂತ್ಯ, ಹಾಗೆ ಸ್ವಲ್ಪ ಜೀರಿಗೆ, ಕೊತ್ತಂಬರಿ, ಕರಿಬೇವು ಸೊಪ್ಪು, ಹಾಗೆ ಖಾರಕ್ಕೆ ತಕ್ಕಷ್ಟು ಒಣಮೆಣಸನ್ನು ಹಾಕ್ಕೊಂಡು ಹಾಗೆ ಸ್ವಲ್ಪ ಅದಕ್ಕೆ ಒಂದೆರಡು ಮೂರು ಸ್ಪೂನಷ್ಟು ಎಣ್ಣೆ ಹಾಕೋತಾ ಇದ್ದೀನಿ. ಈ ಒಂದು ಸಾಂಬಾರು ಏನಿದೆ ಅಲ್ಲ, ತರಕಾರಿ ಸಾಂಬಾರು ಮಾಡಲಿಕ್ಕೆ ತುಂಬ ಟೇಸ್ಟ್ ಆಗುತ್ತೆ. ಸೊ ಹಾಗಾಗಿ ಸ್ವಲ್ಪ ಹಿಂಗನ್ನು ಹಾಕ್ಕೊತಾ ಇದ್ದೀನಿ. ಹಾಗೆ ಸಣ್ಣ ಉರಿಲಿ ಇಟ್ಕೊಂಡು ಹುರ್ಕೋಬೇಕು. ಇದಕ್ಕೆ ನಾನೇನಿರಲಿಲ್ಲ ತರಕಾರಿ, ಸೊ ಹಾಗಾಗಿ ಒಂದು ನಾಲ್ಕು ಬಟಾಟೆ ಹಾಗೆ ಒಂದೆರಡು ಈರುಳ್ಳಿ ಹಾಕಿ, ತೊಗರಿಬೇಳೆ, ಬೆಲ್ಲ, ಉಪ್ಪು ಅಷ್ಟೇ ಹಾಕಿ ನಾನು ಬೇಯಿಸ್ಕೊಂಡಿದ್ದೆ ಒಳ್ಳೆ. ಹಾಗೆ ನಾನಿಲ್ಲಿ ಟೊಮೊಟೊನ ಯೂಸ್ ಮಾಡ್ತಾ ಇಲ್ಲ, ಹಾಗಾಗಿ ಇಲ್ಲಿ ನಾನು ಸ್ವಲ್ಪ ಹುಳಿನ ಹಾಕ್ಕೊಂಡಿದ್ದೀನಿ ಲಾಸ್ಟಲ್ಲಿ. ಸೊ ಇಷ್ಟೇ ಮಸಾಲೆ, ಇದಕ್ಕೆ ನಾನು ಕಾಯಿ ತುರಿನ ಹಾಕಲಿಲ್ಲ. ಇಷ್ಟನ್ನೇ ಒಂದು ಚಂದ ರುಬ್ಕೊಂಡು ನಾವೇನು ಬೇಳೆ ಬೇಯಿಸಿಟ್ಕೊಂಡಿದ್ವಲ್ಲ ತರಕಾರಿ ಬೇಳೆ, ಅದಕ್ಕೆ ಹಾಕ್ಕೊಂಡ್ರೆ ಕುದ್ದ ಮೇಲೆ ಒಳ್ಳೆ ತಿಕ್ನೆಸ್ ಬರುತ್ತೆ. ಇಡ್ಲಿಗಂತೂ ತುಂಬ ಚೆನ್ನಾಗಿರುತ್ತೆ. ಸೊ ಹಾಗಾಗಿ ನಾನು ಹೆಚ್ಚಾಗಿ ಏನು ಮಾಡ್ತಾ ಇರ್ತೇನೆ ಅಂದರೆ, ಈ ಥರ ತರಕಾರಿ ಏನಾದರೂ ಇದ್ದರೆ ಉಳಿದಿರೋದು, ಬೀನ್ಸ್ ಆಗಿರ್ಬೋದು, ಕ್ಯಾರೆಟ್ ಆಗಿರ್ಬೋದು, ಇಲ್ಲದೇ ಇದ್ದರೆ ಬದನೆಕಾಯಿ, ಈ ಥರ ಸೌತೆಕಾಯಿ ಏನಾದರೂ ಇದ್ದರೆ ಈ ಥರ ಹಾಕಿ ಮಾಡಿದರೆ ಇಡ್ಲಿಗೆ ಒಳ್ಳೆ ಕಾಂಬಿನೇಷನ್ ಆಗುತ್ತೆ. ಹಾಗೆ ತರಕಾರಿ ಹೆಚ್ಚುವಾಗ ಇಡ್ಲಿಗೆ ಸ್ವಲ್ಪ ಸಣ್ಣ ಸಣ್ಣದಾಗಿ ಹೆಚ್ಚಿದರೆ ಚೆನ್ನಾಗಿರುತ್ತೆ. ದೊಡ್ಡ ದೊಡ್ಡದಾಗಿ ಹೆಚ್ಕೊಂಡ್ರೆ ಈ ಇಡ್ಲಿ ಜೊತೆ ತಿನ್ನಲಿಕ್ಕೆಲ್ಲ ಅಷ್ಟೊಂದು ಸರಿ ಹೋಗೋದಿಲ್ಲ. ಹಾಗೆ ನಾವು ಇಡ್ಲಿ ಆಯಿತಾ ಇಲ್ವಾ ಅಂತ ಹೇಳಿ ಈ ಥರ ಸ್ವಲ್ಪ ಮಧ್ಯದಲ್ಲಿ ಈ ಥರ ಸ್ಪೂನನ್ನು ಹಾಕಿ ನೋಡಿದರೆ ಗೊತ್ತಾಗುತ್ತೆ. ಯಾಕಂತಂದರೆ ಮಧ್ಯದಲ್ಲಿ ಹಿಟ್ಟೇನಾದರೂ ಅಂಟಿ ಬಂದರೆ ಇನ್ನೂ ಸ್ವಲ್ಪ ಬೇಯಬೇಕು ಅಂತ ಹೇಳಿ ಕಿಚನ್ನ ಮಗಳೇ ನೋಡ್ತಾ ಇದ್ಲು ಡೈಲಿ ಡೈಲಿ ಬಂದು, ಯಾಕಂತಂದರೆ ಇನ್ನು ಆರಿದ್ರೆ ಇಡ್ಲಿ ಬೇಕಾಗೋದಿಲ್ಲ ಅಂತ ಗೊತ್ತು ಅವಳಿಗೆ. ಸೊ ಹಾಗಾಗಿ ಹಾಗೆ ಇದನ್ನು ಆರಿದ ಮೇಲೆ ಸ್ವಲ್ಪ ನೀಟಾಗಿ ಬರುತ್ತೆ. ಬಟ್ ನಾನಿಲ್ಲಿ ಲೇಟ್ ಆಗಿತ್ತಲ್ಲ ಅಂತ ಹೇಳಿ ಗಡಿಬಿಡಿಲಿ ಸ್ವಲ್ಪ ಇಡ್ಲಿನ ಬೇಗ ತೆಗ್ದೆ. ಬಿಸಿ ಬಿಸಿ ಇರುವಾಗ ಕಟ್ ಮಾಡಿದ್ರೆ ಸ್ವಲ್ಪ ಹತ್ಕೊಳ್ಳುತ್ತಷ್ಟೆ. ಮತ್ತು ಸ್ವಲ್ಪ ಆರಿದ ಮೇಲೆ ನಾವು ಈ ಥರ ಬಿಡಿಸ್ಕೊಂಡ್ರೆ ನೋಡ್ತಾ ಇರ್ಬೋದು, ತುಂಬ ಚೆನ್ನಾಗಿ ಉದುರು ಉದುರಾಗಿ ಬರುತ್ತೆ. ಹಾಗೆ ಮಕ್ಕಳಿಗೂ ಕೂಡ ನಾನಿಲ್ಲಿ ಇಡ್ಲಿನ ಈ ಥರ ಯಾವ ಶೇಪಲ್ಲಿ ಬೇಕೋ ಆ ಶೇಪಲ್ಲಿ ಕಟ್ ಮಾಡ್ಕೋಬೋದು. ಬಟ್ ಸ್ವಲ್ಪ ಲೇಟ್ ಆಗಿದ್ದ ಕಾರಣ ಸ್ವಲ್ಪ ನಿಮ್ಗೆ ಹಾಗೆ ಕಾಣ್ತಾ ಇರ್ಬೋದು. ಬಟ್ ಟೇಸ್ಟ್ ಮಾತ್ರ ಸಾಂಬಾರು ಇಡ್ಲಿ ಎರಡು ಸೂಪರಾಗಿತ್ತು. ಹಾಗೆ ನಾನು ಸಂಕ್ರಮಣಕ್ಕೆ ಏನು ಹೋಳಿಗೆ ಮಾಡೋಣ ಅಂತ ಅಂದ್ಕೊಂಡಿದ್ದೆ, ಬಟ್ ಆಗಲಿಲ್ಲ. ಜಸ್ಟ್ ಒಂದು ಪಾಯಸ ಮಾಡಿದ್ದೆ, ಶಾವಿಗೆ ಪಾಯಸ. ಅಮ್ಮನ ಮನೇಲಿ ಮಾ ಇದ್ದಿದ್ರೆ ಒಳ್ಳೆ ಸಂಕ್ರಮಣನ ಆಚರಿಸ್ಬೋದಾಗಿತ್ತು, ಬಟ್ ಆಗಲಿಲ್ಲ. ಸೊ ನೋಡಿದ್ರಲ್ಲ ಇವತ್ತಿನ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಯ್ತು, ಸೊ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹೀಗೆ ನನ್ನ ಚಾನಲ್ಗೆ ಸಪೋರ್ಟ್ ಮಾಡ್ತಾಯಿರಿ. Thank you.